Hi friends, welcome back to G K kitchen YouTube channel. ಇವತ್ತು ನಾನು ಸಂಡೇದು ಇದು ವ್ಲಾಗ್ ಆಗ್ತಾ ಇರೋದು. ಮಧ್ಯಾಹ್ನ ಎಲ್ಲ ಚಿಕನ್ ಎಲ್ಲ ಮಾಡ್ಕೊಂಬಿಟ್ಟಿದ್ದೆ. ತಿರ್ಗಾ ರಾತ್ರಿ ಒಂದು ಅರ್ಧ ಕೆ ಜಿ ಚಿಕನ್ ತಂದಿದ್ದಾರೆ. ಅದನ್ನೇನಪ್ಪ ಮಾಡೋದು, ಇನ್ನು ಸೋಮವಾರ ಯಾರೂ ನಮ್ಮಲ್ಲಿ ತಿನ್ನೋದಕ್ಕೆ ಹೋಗೋದಿಲ್ಲ. ಸರಿ, ಏನು ಮಾಡಿದೆ ಅಂತಂದರೆ ಚಿಕನ್ ಸಾಂಬಾರು ಇತ್ತು, ಅದಕ್ಕೇ ಸ್ವಲ್ಪ ಇನ್ನು ಅರ್ಧ ಕೆ ಜಿ ಎಷ್ಟು ತೊಗೊಂಬಂದಿದ್ರು ತಿರ್ಗಾ. ಅದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಏನೇನು ಫ್ರೈ ಮಾಡಿದ್ದೀನಿ ಅಂದರೆ, ಫಸ್ಟ್ ಒಂದು ಚಿಕನ್ನ ತೊಳ್ಕೊಂಬಿಟ್ಟು ಪಾನ್ ಇಟ್ಟು ಅದಕ್ಕೆ ಈರುಳ್ಳಿ ಸಣ್ಣದಾಗಿ ಹಚ್ಚಾಕಿ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡಿಕೊಂಡೆ. ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ತೊಳ್ಕೊಂಡಿರೋಂಥ ಚಿಕನ್ನ ಆ ಪಾನೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಕಲ್ಲುಪ್ಪು ನಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ಅಷ್ಟೊತ್ತಲ್ಲಿ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಸ್ವಲ್ಪ ಶುಂಠಿ ಸಣ್ಣದಾಗಿ ಹಚ್ಚಾಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಮಿಕ್ಸ್ ಮಾಡೋ ರುಬ್ಬಿದ್ರು ಕೂಡ ಅದು ಸ್ವಲ್ಪ ಆಗಾಗ್ಗೆ ಸಿಗುತ್ತೆ. ಸ್ವಲ್ಪ ಬೆಳ್ಳುಳ್ಳಿ ಒಂದೇ ಒಂದು, ಆಮೇಲೆ ಒಂದೇ ಒಂದು ಆ್ಯಪಲ್ ಟೊಮೆಟೊ ಅದನ್ನು ಅಷ್ಟೇ ಮುಂದೆ ತುದಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡಿ ಸ್ವಲ್ಪ ಚಕ್ಕೆ ಲವಂಗ, ಒಂದೇ ಅರ್ಧ ಅರ್ಧ ಈರುಳ್ಳಿ ಇತ್ತು, ಯಾಕಂದರೆ ಚಿಕನ್ ಫ್ರೈಗೆ ಸ್ವಲ್ಪ ಉರಿಯಕ್ಕೆ ಹಾಕ್ಕೊಂಡಿದ್ದೆ, ಅರ್ಧ ಇತ್ತಲ್ವ ಅದನ್ನು ಹಾಕ್ಕೊಂಡು ನೀರು ಹಾಕೊಳ್ದಿರ ರುಬ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನೋಡಿ ಚಿಕನ್ ಸ್ವಲ್ಪ ಬೆಂದಿತ್ತಲ್ವ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಮಿಕ್ಸ್ ಮಾಡಿ ಇಟ್ಬಿಟ್ರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ಆಮೇಲೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಅಂಟ್ಕೊಂಡಿರುತ್ತೆ, ಅದನ್ನು ಅಷ್ಟೇ ನೀರು ಹಾಕಿ ಚೆನ್ನಾಗಿ ಅದನ್ನು ತೊಳೆದು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗ್ರೇವಿ ಥರ ಆಗುತ್ತೆ, ಅನ್ನಕ್ಕೆ ಮುದ್ದೆಗೆಲ್ಲ ಆಗುತ್ತೆ ಅಂತ. ಆಮೇಲೆ ಸ್ವಲ್ಪ ಮಿಕ್ಕಿರೋ ಪಾತ್ರೆ ಎಲ್ಲ ಹಾಗೆ ಇದ್ಬಿಟ್ಟಿತ್ತು, ಎಲ್ಲ ರುಬ್ಬಿದ್ದೆಲ್ಲ, ಮತ್ತು ಚಿಕನ್ ಹಾಕಿರೋ ಬಾಕ್ಸ್ ಎಲ್ಲ ಹಾಗೆ ಇತ್ತು, ಎಲ್ಲ ತೊಳೆದು ಬೇಗ ಬೇಗ ಚಿಕನ್ ಬೇಯೋಷ್ಟೊತ್ತಿಗೆ. ಆಮೇಲೆ ನಾನು ಚಿಕನ್ ಎಲ್ಲ ಮಾಡಿ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ.